ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ chayavillage volg. ಈ ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಓಕೆ, ಈ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇವತ್ತು ತಿಪಟೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಏನು ಕೆಲಸ ಅಂತಂದರೆ, ಮಾತೃವಂದನ ಎರಡನೇ ಪಾಪುದು, ನಮ್ಮ ಜಾನುದು ಮಾತೃವಂದನದ ಅಮೌಂಟ್ ಬಂದಿರಲಿಲ್ಲ. ಹಂಗಾಗಿ ಅದ್ರದ್ದೇನೋ ಅಲ್ಲಿಗೆ ಹೋಗಬೇಕು ತಿಪ್ಟೂರಿಗೆ ಅಂತ ಹೇಳ್ಬಿಟ್ಟು ಅಂಗನವಾಡಿ ಆಂಟಿ ಹೇಳಿದರು. ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಹೋದ್ವಿ. ಏನಾಯಿತು ಅಂತಂದರೆ, ಅಲ್ಲಿ ಮೇಡಮ್ ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದರು. ನಮ್ಮಂತೆ ತುಂಬ ಜನ ಕಾಯ್ತಾಯಿದ್ರು. ಏನಿಲ್ಲ ಅಂದರೂ ಒಂದು 30 ಜನ ಏನೋ ಇದ್ರೇನಪ್ಪ, ಅವರೆಲ್ಲ ಆಗಬೇಕಾಗಿತ್ತು.
ಇಲ್ಲಿ
ಅಷ್ಟರಲ್ಲಿ ಇನ್ನೇನು ಅವರೆಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳಿ ನೋಡಿ ಎಷ್ಟೋ ತನಕ ವೇಟ್ ಮಾಡಿದ್ವಿ ಗೊತ್ತಾ. ಎಲ್ಲರೂ ಕೆಲವರು ಹೋದರು, ನಮ್ಗೆ ಲಾಸ್ಟಲ್ಲಿ ನಮಗೆ ವೇಟ್ ಮಾಡ್ಕೊಳ್ತಾ ಇದ್ದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಇನ್ನೇನು ಮಾಡೋದು, ಹೊರಗೆ ಬಂದ್ವಿ.
ಇವತ್ತು ಕೆಲಸ ಆಗಲಿಲ್ಲ, ಏನಿಲ್ಲ. ಇವಾಗ ತಾನೇ ಮಾತೃವಂದನದ್ದು ಬಗ್ಗೆ ಇದು ಮಾಡೋಣ ಅಂತ ಬಂದಿದ್ವಿ. ಎಲ್ಲಾರ್ದು ಆಯಿತು, ಬಟ್ ಒಂದಿಬ್ಬರು ದಿನ ಆಗಲಿಲ್ಲ. ನಾಳೆ ಬರೋದಕ್ಕೆ ಕೇಳಿದ್ದಾರೆ. Baby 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 baby.
ಪಾಪ ನಮ್ಮ ಮನೆಯವ್ರು ಕೂಡ ಕೆಲಸನ ಅರ್ಧ ಬರ್ಧ ಮಾಡಿಬಿಟ್ಟು ಬಂದರು. ಅವ್ರು ಇವಾಗ ನೋಡೋ ಕೆಲಸನಾದರೂ ಆಗ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಏನು ಮಾಡೋದು ಇವಾಗ, ಒಂದೊಂದು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಅಲ್ವಾ. ಹಂಗಾಗಿ ಬರಬೇಕು, ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಫೋನ್ ಮಾಡಿ ಕರೆಸ್ಕೊಂಡೆ. ಅವರು ಉಕ್ಕೆ ಹೊಡೆಯೋಕೆ ಹೋಗ್ಬೇಕಾಗಿತ್ತು. ನಮ್ಮ ಮನೆಯವರು ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ತಾಯಿದ್ರು. ಇನ್ನೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ ನಾವು ಮನೆಗೆ.
ಇವಾಗ ತಾನೇ ತಿಪ್ಟೂರಿಂದ ಬಂದ್ವಿ ಮನೆಗೆ. ಅಲ್ಲಿ ರೋಡ್ ಸೈಡಲ್ಲಿ ಯಾರೋ ನಮ್ಮ ಮಾವ ಅವ್ರಿಗೆ ಗೊತ್ತಂತೆ, ಅವರು ಪರಿಚಯ ಅಂತೆ. ಅಂದರೆ ತುಂಬ ಟೊಮಟೊ ಹಣ್ಣು ಕೊಟ್ಟರು. ಅಂದರೆ ಟೊಮಟೊ ಹಣ್ಣು ಕೊಟ್ಟರು ಅಂದರೆ ನಾವಾಗೆ ಕೇಳಿದ್ವಿ ಏನಕ್ಕೆ ಅಂತಂದರೆ, ಸುಮ್ಮನೆ ಒನ್ನೊಳಗೆ ಹೋಗೋದು ಲೇಟ್, ನಮ್ಮ ಮನೆಯವರು ಯಾವಾಗ ಹೋಗ್ತಾರೋ, ಸೋಮವಾರ ಹೋಗೋಕ್ಕಾಗಲ್ಲ, ಕೆಲಸಗಳು ಇರ್ತವೆ ಅಂತೇಳಿ. ಹಾಗಾಗಿ ರೋಡ್ ಸೈಡಲ್ಲೇ ಇಟ್ಕೊ ಅಂದರೆ ಅವರೆಲ್ಲ ಕೀಳ್ತಾ ಇದ್ರು, ಅವನ್ನೆಲ್ಲ ಆರಿಸ್ತಾ ಇದ್ರಲ್ಲ, ಹಂಗಾಗಿ ನೋಡೋಣ ಬರ್ರಿ ಕೇಳೋಣ ಅಂತಂದರೆ ನಮ್ಮ ಮನೆಯವ್ರು ಸ್ವಲ್ಪ ಏ ಬರ್ತೀನಿ ಬಾ, ತಗೊಂಬರ್ತೀನಿ ತಗೊಂಬರ್ತೀನಿ ಅಂತಂದರು. ಅಪ್ಪ ಬಾ ಒಂದ್ಸರಿ ಕೇಳೋಣ ಅಂತೇಳಿ ಕರ್ಕೊಂಡು ಹೋದೆ ಅವ್ರನ್ನ. ಕರ್ಕೊಂಡು ಹೋಗಿದ್ಕೂ ನಮ್ಮ ಮಾವ ಮತ್ತು ನಮ್ಮ ಭಾವ ಅವರು ಪರಿಚಯ ಅಂತೆ ಅವ್ರಿಗೆ. ಅಂದರೆ ಅವ್ರ ಊರಿಗೆಲ್ಲ ಬಿಲ್ ಇದನ್ನು ಕರೆಂಟ್ ಬಿಲ್ ಬರೆಯೋಕೆ ಹೋಗ್ತಾರಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಇಷ್ಟೊಂದು ಟೊಮೆಟೊ ಅಂದರೆ 100 ರೂಪಾಯಿಗೆ ಏನೇ 100 ರೂಪಾಯಿ ಕೊಟ್ವಿ ನಾವು, ಹಂಗೆ ತೊಗೊಂಬರಲಿಲ್ಲ. 100 ರೂಪಾಯಿಗೆ ಏನಿಲ್ಲ ಅಂದರೂ ಒಂದು ಇವಾಗ ಎಷ್ಟಿದೆಯೋ ಗೊತ್ತಿಲ್ಲ ರೇಟು, ಒಂದು 50 ರೂಪಾಯಿ ಇದ್ದರೂ ಕೂಡ ಒಂದು ನಮಗೆ ಒಂದು 3 kg tomato ಏನೋ ಕೊಟ್ಟರು ಅವರು. ನಮಗೆ ಸ್ವಲ್ಪ ಅದ್ಗಾಯಿ ಬೇಕಾಗಿತ್ತು, ಸ್ವಲ್ಪ ಅದ್ಗಾಯಿನ ಹಾಕ್ರಿ ಅಂತ ಹೇಳಿದ್ಕೆ ಇಲ್ಲಿ ಸ್ವಲ್ಪ ಅಲ್ಲಿ ಫ್ರಿಜ್ಜಿಗೆ ಸ್ವಲ್ಪ ಕಾಯಿನಂಥವೆಲ್ಲ ತೆಗೆದಿಟ್ಟು ಈ ಕಡೆ ಸ್ವಲ್ಪ ಹಣ್ಣನ್ನೆಲ್ಲ ತೊಗೊಂಡಿದ್ದೀನಿ. ನೋಡಿ, ಕೆಲವರು ಒಳ್ಳೆ ಮನಸ್ಸಿನವರು ಇರ್ತಾರೆ, ಕೆಲವರು ಕೊಟ್ಟರೆ ಅಯ್ಯೋ ನಮಗೆ ಲಾಸ್ ಆಗುತ್ತಲ್ಲ ಅನ್ನೋ ಥರ ಯೋಚನೆ ಮಾಡ್ತಾರೆ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ. ಒಂದರಲ್ಲಿ ಹೋಗ್ಬೋದು, ಒಂದರಲ್ಲಿ ಬರ್ಬೋದು. ಹಿಂಗೆ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೆ. ಅವರಿಗೆ ರೇಟ್ ಸಿಗಲಿ, ಅವ್ರ ಪ್ರೀತಿಯಿಂದ ಒಂದೆರಡು ಎಕ್ಸ್ಟ್ರಾ ಕೊಟ್ಟರು, ಅದು ಒಂಥರ ಸ್ವಲ್ಪ ಖುಷಿ ಆಯಿತು. ಎರಡಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ಅಂದರೆ ಅವರು ಅವ್ರ ಪ್ರೀತಿನ ಕೆಲವೊಂದು ನಾವು ಅದೇ ಸಂತೆಗಳಲ್ಲಿ ಹೋದರೆ ಒಂದು ಹಾಕ್ಕೊಂಡ್ರೆ ಅವ್ರು ಎಷ್ಟು ಮಾತಾಡ್ಬಿಡ್ತಾರೆ, ಅಯ್ಯೋ ಏನಮ್ಮ ರೇಟ್ ಐತಪ್ಪ, ಆ ಥರ ರೇಟ್ ಇದೆ ಹಾಕೋಬೇಡ್ರಮ್ಮ ಅಂತಾರೆ. ಬಟ್ ಬೆಳೆದವ್ರು ಇದ್ದಾರಲ್ಲ, ಒಂದಲ್ಲ ನೀವು 3 ಹೆಚ್ಚಿಗೆ ಹಾಕ್ಕೊಳ್ರಿ, ಅವರೇನು ಮಾತಾಡಲ್ಲ. ಅದೇ ಥರ.
ಬೋಂಡ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮನೆಯವ್ರು ಬೋಂಡ ಮತ್ತು ನಮ್ಮ ಮಾವರು ಬೋಂಡ ತಿನ್ನಬೇಕು ಅನ್ನಿಸ್ತಿದೆ ಅಂತಂದರು. ಹಂಗಾಗಿ ಬೋಂಡಕ್ಕೆಲ್ಲ ಹೆಚ್ಕೊಂಡು ರೆಡಿ ಮಾಡಿಕೊಂಡು ಬೋಂಡ ಮಾಡ್ತಾಯಿದ್ದೆ. ಟೇಸ್ಟ್ ಯಾವ ಥರ ಇದೆ ಅಂತ ಬಿಟ್ಟು ನಮ್ಮನೆಯವ್ರು ಕರೆದ್ಬಿಟ್ಟು ತೋರಿಸ್ದೆ. ಅಂದರೆ ಇವತ್ತು ವೆರೈಟಿಯಾಗಿ ಮಾಡಿದೆ. ಏನು ಅಂತಂದರೆ ಒಂದೇ ಒಂದು ಟೊಮೊಟೊ ಹಾಕಿದ್ದೆ, ನೋಡೋಣ ಟೇಸ್ಟ್ ಏನಾದ್ರು ಚೇಂಜಾಗಿ ಬರುತ್ತೇನೋ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಒಂದು ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ನಲ್ವ, ಹಂಗಾಗಿ ಮಧ್ಯೆ ಮಧ್ಯೆ ಸಿಗ್ತಾ ಇತ್ತಲ್ವ, ಅದು ಟೇಸ್ಟ್ ಒಂಥರ ಸೂಪರಾಗಿತ್ತು. ಹುಳಿ ಹುಳಿಯಾಗಿ ತಿನ್ನೋಕ್ಕೊಂಥರ ಚೆನ್ನಾಗಿತ್ತು. ನಮ್ಮ ಮಾವರು ಚೆನ್ನಾಗಿದೆ ಇದು ಒಂಥರ ಟೇಸ್ಟು ಅಂತೆಲ್ಲ ಹೇಳ್ತಾಯಿದ್ರು.
ಉಪ್ಪು ಕಮ್ಮಿ.
ಉಪ್ಪು ಕಮ್ಮಿನಾ?
ಹ್ಞೂ, ಎರಡು ಹಾಕ.
ಏನ ಸೋಡಾ ಹಾಕಿನ?
ಉಪ್ಪು ಖಾರ ಎರಡು.
ಹೌದಾ?
ಕೊಡ್ತೀನಿ, ಸುಡುತ್ತೆ ಸುಡ ಸುಡ. ಕಣ್ಣಿಗೆ ಬಿದ್ದರೆ ಕಣ್ಣು ಮ್ಯಾಚ್ ಕೊಡಕಣೆ ಖಾರ ಎಲ್ಲಾರ ಇದ್ರೆ.
ಒಂಚೂರು ಡಿಫ್ರೆಂಟ್ ಆಗಿರ್ಬೇಕಲ್ಲ ನೋಡು, ಏನು ಎಕ್ಸ್ಟ್ರಾ ಹಾಕಿರ್ಬೋದಂತ.
ನಂಗೆ ಐಡಿಯಾ ಗೊತ್ತಾಗ್ತದೆ.
ಹೌದಾ?
ಹ್ಞೂ, ಹೇಳೋ.
ನೋಡು, ಕಂಡಿಡಿ ಹಾಕಿನಿ, ಹಸಿಮೆಣ್ಸಿನ್ಕಾಯಿ ಹಾಕಿನಿ, ಖಾರ ಪುಡಿ ಹಾಕಿನಿ, ಸೋಡಾ ಹಾಕಿಲ್ಲ.
ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲಲ್ವಾ?
ಸೋಡಾ ಹಾಕ್ಲ ಬೇಡ,
ಹಾಕು.
ಹಂಗೆ ರೆಸಿಪಿ ಆಗಿರ್ತವೆ. ಸೋಡಾ ಹಾಕ್ಲಿಲ್ಲದ್ರೆ ಸೋಡಾ ಹಾಕಿದ್ರೆ ಒಂಚೂರು ಸ್ಮೂತ್ ಆಗ್ತವೆ.
ಹ್ಞೂ, ತಡೆವ.
ಹಾಕೋಣ ಬೇಡ?
ಚೂರು ಹಂಗೆ ಹಾಕು. ಏನಿಲ್ಲ, ಏನೇನು ಕೊಡ್ತಿತ್ತಿದು?
ಈರುಳ್ಳಿ ಗಟ್ಟಿ
ಬಾರವ ಇದು ಎತ್ತಿಸ್ಬರ ತೆಗಿಯೋದಾಗಿದೆ ಬಾಯಿಗೆ ಹಾಕ್ಯಂತ ಒಂದು ಗಾಡಿ.
ಏನು
ಬರಲ್ಲ.
ಏನು?
ಸುಮ್ಮನಲ್ಲ.
ಹಾ, ನಾಳೆ ನಾಳೆಗೆ ತಗೊಳ್ತಾನ. ನಾನು ಅಲ್ಲಲ್ಲಿ ಕರ್ಕೊಂಬರಕ್ ಹೋಗ್ತೀನಲ್ಲ ಅಮ್ಮನ್ನ. ಥೋ, ಜಾಸ್ತಿನೇ ತರ್ತೀನಿ ಬೋಣದಿಂದ ಮತ್ತೆ.
ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಏನು ವಿಶೇಷ ಅಂದರೆ ತಿಪ್ಟೂರಿಗೆ ಹೋಗಿದ್ವಿ. ತಿಪ್ಟೂರಿಗೆ ಏನಕ್ಕೆ ಹೋಗಿದ್ವಿ ಅಂದರೆ, ನನ್ನ ಎರಡನೇ ಮಗಳದ್ದು ಮಾತೃವಂದನ ಅದು ಅಮೌಂಟ್ ಬಂದಿರಲಿಲ್ಲ. ಹಾಗಾಗಿ ಅವಳದ್ದು ಅಮೌಂಟಿಂದು ಅಂದರೆ ಆಫೀಸ್ಗೆ ಹೋಗಬೇಕಾಗಿತ್ತು, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಅಂಗನವಾಡಿ ಮೇಡಮವ್ರು ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋಗಿ, ಅಲ್ಲಿ ಹೋಗಿದ್ದ ಕೆಲಸ ಆಗಲಿಲ್ಲ. ಮತ್ತು ನಾಳೆ ಬನ್ನಿ ಅಂತ ಹೇಳಿದ್ದಾರೆ. ಮತ್ತು ನಾಳೆ ನಾನು ಹೋಗಬೇಕು. ಇವತ್ತಲ್ಲಿ ಹೋದ್ವಿ, ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಅವರು 2 ಗಂಟೆ ಮೇಲೆ ಬನ್ನಿ ಅಂತ ಹೇಳಿದರು. 2 ಗಂಟೆಗೆ ಅಂದರೆ ನಾವು ಹೋಗಿದ್ದೆ 3 ಗಂಟೆಗೆ ಹೋದರೂ ಕೂಡ ಕೆಲಸ ಆಗಲಿಲ್ಲ. ತುಂಬ ಜನದ್ದು ಆಯಿತು, ಒಂದಿಬ್ರದ್ದೇನೋ ನಂದು ಮತ್ತು ಇನ್ನೊಬ್ರದ್ದು ಆಗಲಿಲ್ಲ. ಹಾಗಾಗಿ ನಾಳೆ ಹೋಗೋಣ, 10 ಗಂಟೆಗೆ ಹೋಗಬೇಕು. 10 ಗಂಟೆ ನಾನೇ ಹೋಗೋಣ, ನಮ್ಮ ಮನೆಯವರು ಬೇರೆ ಕೆಲಸ ಮಾಡ್ಕೊಳ್ತಾರೆ, ಬಸ್ಗೆ ಹೋಗೋಣ ಅಂತ ಹೇಳಿ. ಈಗ ಹೆಂಗಿದ್ರು ಸಿದ್ದರಾಮಯ್ಯ ಫ್ರೀ ಬಸ್ ಮಾಡಿದಾರಲ್ವ, ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸಂಜೆ 8:30 ಟೈಮು, ನೈಟ್ ಸಂಜೆ ಬರೀ 8:30 ಆಗಿದೆ. ಇವಾಗ ತಾನೇ ಬೋಂಡ ಎಲ್ಲ ಮಾಡಿ ನೆಕ್ಸ್ಟ್ ನಮ್ಮ ಮನೆಯವರು ಅಲ್ಲಿ ಒಂದು ಪರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಅವರ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತಾಯಿದ್ರು, ತುಂಬ ಫೋರ್ಸ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ ಅಂತೇಳಿ. ಹಾಗಾಗಿ ಇವಾಗ ನಮ್ಮ ಮಾವವ್ರೇನೋ ಊಟ ಬೇಡ ನನಗೆ ಅಂತಿದ್ರು. ಒಂದು ಕಡೆ ಸ್ವಲ್ಪ ಊಟ ಮಾಡ್ತೀರಿ ಅಪ್ಪಾಜಿ ಅಂತ ಹೇಳಿದೆ, ಸ್ವಲ್ಪ ಊಟ ಮಾಡ್ತೀನಿ ಅಂತ ಹೇಳಿದರು. ಬೆಳಗ್ಗೆ ಬೇರೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ಕೂಡ ಸ್ವಲ್ಪ ಇದೆ, ಅದನ್ನು ಮತ್ತೆ ಸ್ವಲ್ಪ ರೈಸು, ಮಧ್ಯಾಹ್ನ ಬೇರೆ ಮೊಳಕೆ ಹುರುಳಿಕಾಳು ಸಾರು ಮಾಡಿದ್ನಲ್ವ, ಅದು ಐತೆ. ಇವಾಗ ನಮ್ಮ ದೊಡ್ಡ ಮಗಳು ಇನ್ನೊಬ್ಬರು ತಾತಾರ ಮನೆಗೆ ಹೋಗಿದ್ಲು. ನಾನು ಇವಾಗ ತಾನೇ ಜಸ್ಟ್ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಫ್ರೀಯಾಗಿ ಅಡ್ಡಾಡ್ತಾಯಿದ್ದೀನಿ, ಸರಿ ಓಡಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಕ್ಯಾಮ್ರಾ ಕ್ಲಿಯರಿಟಿ ಇಲ್ಲ ಅಂದ್ಕೊಂಡು ವೀಡಿಯೋಸ್ನ ನೋಡದೆ ಬಿಡ್ತಾಯಿದ್ದೀರೋ, ಅಂದರೆ ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನೀವೆಷ್ಟು ನನಗೆ ವಾಚ್ ಅವರ್ ಮಾಡಿಕೊಡ್ತೀರೋ ಅಷ್ಟು ಬೇಗ ನಾನು ಹೊಸ ಫೋನ್ ತಗೊಳ್ಳೋದಕ್ಕೆ, ಹಾಗೆ ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಯಾವ ಥರ ಬರ್ತಿದೆ, ನಾನು ವೀಡಿಯೋಸ್ ಚೆನ್ನಾಗಿ ಮಾಡ್ತಾಯಿದ್ದೀನಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ನಾನು ಏನಕ್ಕೆ ಫೋನ್ ತಗೊಳಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ಮನಿ ಪ್ರಾಬ್ಲಮ್ ಇದೆ, ಹಂಗಾಗಿ ನಾನು ಫೋನ್ ತೊಗೊಳೋದಕ್ಕೆ ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯವ್ರಿಗೂ ಕೂಡ ಸುಮ್ಮನೆ ಪ್ರಾಬ್ಲಮ್ ಮಾಡಬಾರ್ದು, ತುಂಬ ಕಷ್ಟದಲ್ಲಿದ್ದಾಗಲೇ ನಾವು ಜಾಸ್ತಿ ಫೋರ್ಸ್ ಮಾಡ್ತಾ ಹೋದರೆ ಇದಾಗುತ್ತೆ ಅಂತ ಬಿಟ್ಟು. ಅದರಲ್ಲೂ ನಮಗೆ ಕರೆನ್ಸಿ ಏನಿಲ್ಲ ಅಂದರೂ ಮಂತ್ಲಿಗೆ ಒಂದು 300 ರುಪೀಸ್ ಕರೆನ್ಸಿನೇ ಬೇಕು. 3 ಜನದಿಂದ ಸೇರಿಬಿಟ್ಟು 1500 ಏನೋ ಅಮೌಂಟು ಒಂದು ಮಂತಿಗೆ ಬೇಕು ಕರೆನ್ಸಿ. ಹಾಗಾಗಿ ನಾವು ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ ಫೋನ್ ತಗೊಳ್ಳೋದಕ್ಕೆ. ತಗೊಳ್ತೀನಿ, ಆದಷ್ಟು ಬೇಗ ತಗೊಳ್ತೀನಿ. ನಿಮ್ಮ ಸಪೋರ್ಟು ಜಾಸ್ತಿ ಬೇಕು ನನಗೆ. ನೋಡೋಣ ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಾ ನೋಡೋಣ. ಟೈಮ್ ಬಂದ್ಬಿಟ್ಟು ಇವಾಗ 11 ಗಂಟೆ ಆಗಿದೆ. ನಮ್ಮ ಮೇಡಮ್ ಅವರು ಮಲಗ್ತಾನೇ ಇಲ್ಲ ನೋಡಿರಿ. ಕೆಲವರಿಗೆ ಇದು ಅರ್ಥ ಆಗಲ್ಲ, ಲೇಟಾಗಿ ಎದ್ದೇಳ್ತಾರೆ, ಹಂಗೆ ಹಿಂಗೆ ಅಂತಾರೆ. ಬಟ್ ಇವ್ರನ್ನೆಲ್ಲ ಸಂಭಾಳ್ಸೋದಿದೆಯಲ್ಲ, ಎಷ್ಟು ಕಷ್ಟ ಇರುತ್ತೆ ಮಕ್ಕಳನ್ನ ಸಂಭಾಳ್ಸೋದು. ನೋಡಿ ಇವಾಗ ಹಸುಗಳ ಹತ್ರ ಕರ್ಕೊಂಬಂದು ಅಳ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ದು. ನಮ್ಮ ಮನೆಯವ್ರು ಇವಾಗ ಬಂದರು 11 ಗಂಟೆಗೆ.
ಹ್ಞೂ ಬರಿ.
ನನ್ನ ಮಗಳು ಇವತ್ತು ಅಂಗನವಾಡೀಲಿ ಅಕ್ಷರಗಳನ್ನ ಬರೆದಿರೋದು ಯಾವ ಥರ ಬರ್ತಿದ್ದಾಳೆ ನೀವೇ ನೋಡಿ.
ತಿದ್ದು ಗಾನು, ತಿದ್ದು, ಅದ್ರ ಮೇಲೆ ತಿದ್ದು. ಹ್ಞೂ, ಹೇಳು ಗಾನು. ಅನರ್ಘ್ಯ, ಮೇಲಿಂದ ಹೇಳೀಗ ನೀನು ಎಷ್ಟು ಯಾವ ಬರ್ದಿ ಅಂತ. ಹ್ಞೂ, ವೆರಿ ಗುಡ್. ಸುಚಿ ನೋಡು, ಅವಳು ಹೆಂಗೆ ಬರ್ತಾಳೆ ನೋಡು. ಬರೀ ನೀನು. ಹ್ಞೂ, ಬರೀ. ತಿದ್ದು ಒಂದ್ಸಲ ಅದ್ರ ಮೇಲೆ ತಿದ್ದು, ನಾನು ಹಾಕೊಟ್ಟಿದ್ನಲ್ಲ ಅದ್ರ ಮೇಲೆ. ಅನರ್ಘ್ಯ ನೋಡು, ಆಯಿಂದ ಅಹ ತನಕ ಒಬ್ಬಳೇ ಬರ್ದಾಳೆ, ಅವಳೇ ಸ್ವಂತಕ್ಕೆ ಬರ್ದಾಳೆ ನೋಡು. ABCD ಬರೀಯಪ್ಪ, ಅದ್ರ ಕೆಳಕ್ಕೆ ಅಲ್ಲಿಂದ ಬರೀ, ಜಾಗ ಬಿಡಬೇಡ, ಮೊದಲಿಂದ ಬರೀ.